ಇಲ್ಲ ಶೂರ್. ದೇವಕುಮಾರ್ ಫೋನ್ ಮಾಡಿರಾ?
ಇಲ್ಲ ಸರ್.
ಮಾಡ್ಬೇಕೈತಲ್ಲ ಅವ್ರಿಗೆ. ಸರಿ, ಮಾಡಿ ಹೇಳ್ತೀನಿ.
ಸುರೇಶ್ ಅಂತ ಹೇಳಿ.
ಸುರೇಶ್.
ನಾವು 108 ಸ್ಟಾಫು.
ಹಾಂ.
ನಮಗೆ ಬುಡ್ಡಾರೆಡ್ಡಿಹಳ್ಳಿ ಮತ್ತು ಕೆಂಚಗನಹಳ್ಳಿ ರೋಡ್ ಮಧ್ಯದಲ್ಲಿ ಒಂದು RTA case ಮತ್ತು ಆಕ್ಸಿಡೆಂಟ್ ಕೇಸ್ ಅಂತೇಳಿ ಫೋನ್ ಬಂತು.
ಹಾಂ.
ನಾವು ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿ ಅಲ್ಲಿ ಹೋದ್ವಿ. ಸೀನ್ ಹೋಗಿ ಪೇಷಂಟ್ ಹತ್ಸ್ಕೊಂಡ್ಬಂದ್ವಿ. ಪೇಷಂಟ್ ರೈಟ್ ಲೆಗ್ ತುಂಬ ಕ್ರಶ್ ಇಂಜುರಿ ಆಗಿತ್ತು.
ಹಾಂ.
ಲಾರಿ ಟೈರ್ ಹೋಗಿತ್ತು ಕಾಲ್ ಮೇಲೆ, ರೈಟ್ ಲೆಗ್ ಮೇಲೆ. ತುಂಬ ಕ್ರಶ್ ಇಂಜುರಿ ಆಗಿ ಅದು ಫ್ರಾಕ್ಚರ್, ತುಂಬ ಫ್ರಾಕ್ಚರ್ ಆಗಿತ್ತು ಅದು. ನಾವು ಇಮಿಡಿಯೇಟ್ಲಿ ಶಿಫ್ಟ್ ಮಾಡ್ಕೊಂಡ್ಬಂದು ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಲ್ಲಿ ಬರುವಾಗ ಬಂದು ಹಾಸ್ಪಿಟ್ಲಲ್ಲಿ ನಿಲ್ಲಿಸಿ ಗಾಡಿ ರಿವರ್ಸ್ ಹೊಡೆದು ಶಿಫ್ಟ್ ಮಾಡ್ಬೇಕಾದ್ರೆ ಪೇಷಂಟ್ ಗೌರ್ಮೆಂಟ್ ಹಾಸ್ಪಿಟಲ್ ಪೇಷಂಟ್ ಇವರು ಅಟೆಂಡರ್ಸು ಬೇಗ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಳಗಡೆ ಇರೋ ಪೇಷಂಟ್ ಅಟೆಂಡರ್ಸು 108 ಆಂಬುಲೆನ್ಸ್ ಗ್ಲಾಸು ಮತ್ತು ಕೆಳಗೆ ಇಳಿದು ಇನ್ನೊಂದು ಗೌರ್ಮೆಂಟ್ ಆಂಬುಲೆನ್ಸ್ ಗ್ಲಾಸನ್ನು ಹೊಡೆದ್ಬಿಟ್ರು ಎಮೋಷನಲ್ಲಿ.
ಹಾಂ. ಹಾಂ. ಅವ್ರೀಗ ಮತ್ತೆ ಆ ಪೇಷಂಟ್ನ ಈಗ ತುಮಕೂರು ಕರ್ಕೊಂಡು ಹೋಗಿದಾರ?
ಹಾಂ, ಅವರು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು.
ಹಾಂ. ಅವ್ರ ಪೇಷಂಟ್ ಹೆಸರು ಏನಾನ ನಿಮಗೆ ಇದೆ?
ಗೋಪಾಲಪ್ಪ ಅಂತ, ಗೋಪಾಲಪ್ಪ.
ಗೋಪಾಲಪ್ಪ ಅಂತಣ. ಸರಿ, ಎಷ್ಟು ಜನ ಬಂದಿದ್ರು ಅವ್ರ ಪೇಷಂಟ್ ಕಡೆ?
ಪೇಷಂಟ್ ಕಡೆಯವರು 4 ಜನ ಬಂದಿದ್ದಾರೆ ಜೊತೆಗೆ,
ಹಾಂ, ಸರಿ.
ಲೇಡಿ ಮತ್ತೆ ಮೂವರು.
ಕಂಪ್ಲೇಂಟ್ ಮಾಡಿದ್ದೀರಾ?
ಹಾಂ, ಇನ್ಫಾರ್ಮ್ ಮಾಡಿದ್ವಿ.
ಇನ್ಫಾರ್ಮ್ ಮಾಡಿದ್ದೀರಾ?
ಹಾಂ.